ನಾನು ತೋರಿಸ್ತಾ ಇದ್ದೀನಿ. ಗೋಧಿ ನುಚ್ಚು ಒಂದು ಮುಕ್ಕಾಲು ಕಪ್ ತೊಗೊಂಡಿದ್ದೀನಿ. ಟೊಮೊಟೊ ಒಂದು ಮುಕ್ಕಾಲು ಕಪ್ ತೊಗೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಟೊಮೊಟೊ ಬಾತ್ ಮಾಡಬೇಕಾದ್ರೂ ಅಷ್ಟೇ, ಟೊಮೊಟೊ ಇದು ಮಾಡಬೇಕಾದ್ರೂ ಅಷ್ಟೇ, ನಾವು ಒಂದು ಅಕ್ಕಿ ಆಗಲಿ ಗೋಧಿ ನುಚ್ಚಾಗಲಿ ಎಷ್ಟು ತೊಗೊತೀವೋ ಅಷ್ಟೇ ಟೊಮೊಟೊ ತೊಗೋಬೇಕು. ಪುದೀನ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ನಿಂಬೆಹಣ್ಣು, ಸ್ವಲ್ಪ ಕೊಬ್ಬರಿ, ತೆಂಗಿನ ತುರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಪಲಾವ್ಗೆ ನಾನು ಅವತ್ತು ತೋರಿಸಿದ್ದೀನಿ ಯಾ ಏನೇನು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು ಅಂತೇಳಿ, ಆ ಪುಡಿ ಇದು. ಒಗ್ಗರಣೆಗೆ ಎಣ್ಣೆ, ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ. ಒಂದೆರಡು ಸ್ಪೂನ್ನಷ್ಟು ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಪುದೀನ ಹಾಕ್ತೀನಿ, ಮೆಂತ್ಯ ಹಾಕೋಣ. ಮೆಂತ್ಯ ಪುದೀನ ಎರಡು ಹಾಕುತ್ತೆ. ಇವೆರಡು ಸ್ವಲ್ಪ ಮಗ್ಗಬೇಕು. ಕರಿಬೇವು ಹಾಕ್ತೀನಿ. ಒಗ್ಗರಣೆಯಲ್ಲಿ ಪುದೀನ ಮೆಂತ್ಯ ಎರಡು ಮಗ್ಗಿದೆ. ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ. ಹಾಗೆ ಈರುಳ್ಳಿನೂ ಹಾಕೋಣ, ಹೆಚ್ಚಿರೋದು. ಬೆಳ್ಳುಳ್ಳಿ ಶುಂಠಿ ಜಜ್ಜಿಕೊಂಡಿರೋದು ಹಾಕೋಣ. ಒಗ್ಗರಣೆ ಬೆಂದಿದೆ, ಟೊಮೆಟೊ ಹಾಕೋಣ. ಟೊಮೆಟೊ ಹಾಕಿದಾಗ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಟೊಮೆಟೊ ಬೇಗ ಬೇಯುತ್ತೆ. ಟೊಮೆಟೊ ಬೇಯ್ತಾ ಇದೆ. ಇವಾಗ ಪುಡಿ ಹಾಕೋಣ. ಒಂದು ಅರ್ಧ ಅರ್ಧ ಸ್ಪೂನ್ ಎರಡು ಸರಿ ಹಾಕಿದ್ದೀನಿ.
ಟೊಮೆಟೊ ಬೇಯೋಷ್ಟೊತ್ತಿಗೆ ಗೋಧಿ ನುಚ್ಚನ್ನ ಗೋಧಿ ನುಚ್ಚನ್ನ ಎರಡು ಸರಿ ತೊಳ್ಕೊಂಡು ನೀರೆಲ್ಲ ಸೋದಿಸ್ಕೊಂಡು ಬರೋಣ. ಒಗ್ಗರಣೆ ಬೆಂದಿದೆ, ಗೋಧಿ ನುಚ್ಚು ತೊಳೆದಿರೋದು ಹಾಕೋಣ. ನೀರು ಕಂಪ್ಲೀಟಾಗಿ ಶೋಧಿಸ್ಬಿಡ್ಬೇಕು, ಏನು ಇರಬಾರ್ದು ನೀರು ಅದ್ರೊಳಗೆ. ಗೋಧಿ ನುಚ್ಚು ಒಗ್ಗರಣೆಯಲ್ಲಿ ಮಗ್ತಾ ಇದೆ. ಸ್ವಲ್ಪ ಹಿಂಗೆ ಒಂದ್ ಎರಡು ಮೂರು ಸರಿ ತಿರುಗಿಸಿದ್ರೆ ಒಗ್ಗರಣೆಯಲ್ಲಿ ಎಣ್ಣೆ ಇರುತ್ತೆ, ನೀರಿನ ಅಂಶ ಹೋಗ್ತಿದ್ದಂಗೆ ಎಣ್ಣೆನಲ್ಲಿ ಹುರ್ಕೊಳ್ಳುತ್ತದು. ಈ ಥರ ಪದೇ ಪದೇ ಒಂದ್ ಎರಡು ಮೂರು ಸರಿ ತಿರುಗಿಸಿದ್ರೆ ಅದು ಚೆನ್ನಾಗಿ ಹುರ್ಕೊಳ್ಳುತ್ತದು. ನಾವು ಈ ಕಪ್ಪಲ್ಲಿ ಗೋಧಿ ನುಚ್ಚು ತಗೊಂಡಿರೋದು. ಇದೇ ಕಪ್ಪಲ್ಲಿ ನೀರು ಅಳತೆನ ಎರಡು ಕಪ್ ಹಾಕೋಣ. ಎರಡು ಕಪ್ಗೆ ಉದುದ್ರಾಗಿ ಬರುತ್ತೆ. ಸ್ವಲ್ಪ ವಯಸ್ಸಾಗಿರೋರು ಇದ್ದಾರೆ, ಇನ್ನೂ ಸ್ವಲ್ಪ ಸ್ಮೂತಾಗಿ ಬರಬೇಕು ಅಂದರೆ ಇನ್ನೊಂದು ಅರ್ಧ ಕಪ್ಪು ಹಾಕೋಣ. ಮರಿ ಸೊಪ್ಪು ಹಾಕೋಣ, ತೆಂಗಿನಕಾಯಿ ತುರಿ ಹಾಕೋಣ. ತೆಂಗಿನಕಾಯಿ ತುರಿ ನಿಮ್ಮ ಆಪ್ಷನ್ನು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಇದು ನಿಂಬೆ ರಸ, ನಿಂಬೆಹಣ್ಣು ನಿಂಬೆಹಣ್ಣನ್ನು ಇವಾಗಲೇ ಹಿಂಡ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ರುಚಿಗೆ ತಕ್ಕಷ್ಟು. ಇದನ್ನು ತಿರುಗಿಸ್ಬಿಟ್ಟು ಮುಚ್ಚಿಬಿಟ್ಟು ಒಂದ್ಸರಿ ಕೂಗಿದ್ರೆ ಸಾಕು. ಕುಕ್ಕರ್ ಮುಚ್ಚಿದ್ದೀವಿ, ವಿಷಲ್ ಹಾಕೋಣ. ಒಂದ್ಸರಿ ಕೂಗಿದ್ರೆ ಸಾಕು. ಕುಕ್ಕರ್ ಕೂಗಿದೆ, ಒಂದ್ಸರಿ ವಿಷಲ್ ಬಿಟ್ಟಿದೆ. ಘಮ ಘಮ ಅನ್ನುತ್ತೆ. ಗೋಧಿ ನುಚ್ಚಿನ ದಿಢೀರ್ ಟೊಮೆಟೊ ಬಾತ್ ರೆಡಿಯಾಗಿದೆ. ಇದನ್ನು ನೀವು ಕೂಡ ಮಾಡಿ ಹೇಗನ್ನಿಸ್ತು, ಯಾವ ರುಚಿ ಕೊಡ್ತು ಎಲ್ಲನೂ ನಮಗೆ ಕಮೆಂಟ್ ಮಾಡಿರಿ. ಡಯಟ್ ಮಾಡೋರಿಗೂ ಕೂಡ ಚೆನ್ನಾಗಿರುತ್ತೆ ಇದು. ದಿನ ಒಂದೇ ಥರ ತಿಂಡಿಗಳು, ಇಷ್ಟೇನ ತಿಂಡಿಗಳು ಅನಿಸುತ್ತೆ. ಗೋಧಿ ನುಚ್ಚಿನಲ್ಲಿ ಎಷ್ಟು ಥರ ತಿಂಡಿಗಳನ್ನ ಮಾಡ್ಬೋದು ಅದು ಕೂಡ ನಾನು ತೋರಿಸಿದ್ದೀನಿ. ನೀವೆಲ್ಲರೂ ಇದನ್ನು ಕಲ್ತ್ಕೊಂಡು ಮಾಡಬೇಕು. ನೀವು ವಿಡಿಯೋ ನೋಡಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.